ಶ್ರೀ ಗುರುಭ್ಯೋ ನಮಃ. ಈ ಕಲಿಯುಗವೇ ಆಗಲಿ ಅಥವಾ ಯಾವುದೇ ಯುಗವಾಗಲಿ, ಗುರು ಗುರು ಅನ್ನುವ ಪದ ನಮ್ಮ ಜೀವನದ ಮಾರ್ಗದರ್ಶಕ ಪದ. ಗುರುವಿಲ್ಲದ ಜೀವನ ಗುರಿಯಿಲ್ಲದ ಜೀವನ. ಗುರುವಿಲ್ಲದ ಮನುಷ್ಯ ಒಬ್ಬ ಅಂಧನಂತೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದರು ದಾಸರು ಹೇಳಿದರೆ, ಗುರುಗೀತೆಯಲ್ಲಿ ಸಾಕ್ಷಾತ್ ಪರಮೇಶ್ವರನು ಪಾರ್ವತಿಗೆ ಹೇಳ್ತಾನೆ, ತ್ರಿಮೂರ್ತಿಗಳಿಗಿಂತ ಗುರುವೇ ದೊಡ್ಡವನು. ತ್ರಿಮೂರ್ತಿಗಳು ಕೋಪಿಸಿಕೊಂಡರೂ ರಕ್ಷಿಸಬಹುದೇನೋ, ಆದರೆ ಗುರುವು ಕೋಪಿಸಿಕೊಂಡರೆ ತ್ರಿಮೂರ್ತಿಗಳು ಸಹ ರಕ್ಷಿಸಲಾರರು ಅಂತ ಸಾಕ್ಷಾತ್ ಪರಶಿವನೇ ಪಾರ್ವತೀ ದೇವಿಗೆ ಹೇಳಿರುವುದುಂಟು. ಅಂತಹ ಗುರು, ಸದ್ಗುರು ನಮ್ಮ ಜೀವನದ ಕಾಮಧೇನು, ನಮ್ಮ ಜೀವನಕ್ಕೆ ಕಲ್ಪವೃಕ್ಷ, ನಮ್ಮ ಬದುಕಿಗೆ ಚಿಂತಾಮಣಿ. ಇಹ ಪರಗಳಲ್ಲಿ ನಮ್ಮನ್ನು ಉದ್ಧರಿಸಿ ಇಹ ಪರಗಳಲ್ಲಿ ನಮ್ಮನ್ನು ಸಲಹುವ ಏಕೈಕ ಶಕ್ತಿ ಶ್ರೀ ಗುರು. ಅಂತಹ ಆ ಗುರುವನ್ನು ಆಶ್ರಯಿಸಿದವರ ಗುರುಭಕ್ತರಿಗೆ ಕಾಮಧೇನುವಿನಂತೆ ಸಲಹುವುದು, ಕಲ್ಪವೃಕ್ಷದಂತೆ ಫಲ ನೀಡುವುದು ಶ್ರೀ ಗುರುಚರಿತ್ರೆ. ಅಂತಹ ಗುರುಚರಿತ್ರೆಯ ಪಾರಾಯಣಕ್ಕಿಂತ ಮಿಗಿಲಾದದ್ದು ಈ ಯುಗದಲ್ಲೇ ಅಲ್ಲ, ಯಾವುದೇ ಸಮಯದಲ್ಲಿ ಯಾವುದೇ ಕಾಲದಲ್ಲಿ ಅದಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಸರ್ವರಕ್ಷಕವೂ ಸರ್ವಕಾಮಿತ ಫಲಪ್ರದವೂ ಸರ್ವವನ್ನೂ ನೀಡುವಂತಹ ಮಹತ್ವವಾದಂತಹ ಒಂದು ಗ್ರಂಥ ಶ್ರೀ ಗುರುಚರಿತ್ರೆ. ಇಂತಹ ಗುರುಚರಿತ್ರೆಯ ಪಾರಾಯಣವನ್ನು 108 ಬಾರಿ ಮಾಡಬೇಕೆಂದು ಸಂಕಲ್ಪಿಸಿ, ಅದರಂತೆ 108 ಬಾರಿ ಸಾಮೂಹಿಕವಾಗಿ ಎಲ್ಲರೂ ಸೇರಿ ಗುರುಚರಿತ್ರೆಯನ್ನು ಪಾರಾಯಣ ಮಾಡಿರುವಂಥದ್ದು ಗುರು ಸಂಕಲ್ಪವೇ ಸರಿ. ಗುರುಚರಿತ್ರೆ ಓದಬೇಕೆಂದರೂ, ಗುರುಚರಿತ್ರೆ ಕೇಳಬೇಕೆಂದರೂ, ಗುರುಚರಿತ್ರೆ ಪಾರಾಯಣ ಮಾಡಬೇಕೆಂದಿದ್ದರೂ ಅದು ಗುರುವಿನ ಅನುಗ್ರಹವಿಲ್ಲದೆ, ಗುರುವಿನ ಕೃಪೆಯಿಲ್ಲದೆ, ಗುರುವಿನ ಸಂಕಲ್ಪವಿಲ್ಲದೆ ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಆ ಶ್ರೀ ಗುರುವೇ ಆ ಗುರುಚರಿತ್ರೆಯ ಪಾರಾಯಣವನ್ನು ಮಾಡುವಂತಹ ಗುರುಭಕ್ತರನ್ನು ಆರಿಸುತ್ತಾನೆ, ಅವರಿಂದ ಗುರುಚರಿತ್ರೆಯ ಪಾರಾಯಣವನ್ನು ಮಾಡಿಸುತ್ತಾನೆ. ಅದರ ಫಲವನ್ನೂ ಸಹ ಆತನೇ ತನ್ನ ಮಕ್ಕಳಾದ ಗುರುಭಕ್ತರಿಗೆ ಅನಂತ ಫಲವನ್ನು ನೀಡಿ ಸಲಹುತ್ತಾನೆ. ಅದರಂತೆ ಆ ಗುರುವಿನ ಆದೇಶದಂತೆ 1274 ಬಾರಿ, ಅಂದರೆ ಸುಮಾರು 158 ಸಪ್ತಾಹಗಳನ್ನು, ಅಂದರೆ 8 ಬಾರಿ 108 ಸಲ ಪಾರಾಯಣವನ್ನು ಸುಸಂಪನ್ನಗೊಳಿಸಿದಂತಹ ಶ್ರೀಮತಿ ಮಂಜುಳಾರವರು ಹೊಸೂರಿನಿಂದ ಮತ್ತು ಅವರ ಸ್ನೇಹಿತರು, ಅವರ ಆತ್ಮಬಂಧುಗಳು ಇವರೆಲ್ಲರೂ ಸೇರಿ ಒಂದು ದಿವ್ಯವಾದಂತಹ ಸಾಧನೆಯನ್ನೇ ಮಾಡಿದ್ದು, ಅದು ಸಹ ಗುರುಕೃಪೆಯಿಂದಲೇ ಪೂರ್ಣವಾಗಿದ್ದು, ಅವರಿಗೆ ಸದಾಕಾಲ ಆ ದತ್ತಗುರುವು ಅವರ ಹಿಂದೆ ಇದ್ದು, ಅವರ ಕೈ ಹಿಡಿದು, ಅವರಿಗೆ ಮಾರ್ಗದರ್ಶನವನ್ನು ನೀಡಿ, ಅವರ ಇಹಪರಗಳನ್ನು ಉದ್ಧರಿಸಿ, ಸದಾ ಅವರನ್ನು ಅವರ ಕುಟುಂಬದವರನ್ನು ಸಲಹಿ, ಅವರ ಇಚ್ಛಿತ ಮನೋಕಾಮನೆಗಳನ್ನು ಪೂರ್ತಿಗೊಳಿಸಿ, ಅವರಿಗೆ ಭಕ್ತಿ ಜ್ಞಾನ ವೈರಾಗ್ಯಗಳನ್ನು ಕರುಣಿಸಿ, ಧರ್ಮ ಅರ್ಥ ಕಾಮ ಮೋಕ್ಷಾದಿಗಳನ್ನು ಕರುಣಿಸಿ, ಎಂದಿಗೂ ಅವರನ್ನು ಕೈಬಿಡದೆ ಸದಾಕಾಲ ಸಲಹಿ, ಕೊನೆಯಲ್ಲಿ ತನ್ನಲ್ಲಿ ಸ್ಥಾನವನ್ನು ಕಲ್ಪಿಸಿಕೊಡಲಿ ಎಂದು ಆ ದತ್ತಗುರುವಿನಲ್ಲಿ ಪ್ರಾರ್ಥಿಸುತ್ತೇನೆ. ಇದೇ ರೀತಿ ಗುರುಚರಿತ್ರೆಯ ಪಾರಾಯಣ ಎಲ್ಲರಿಂದಲೂ ಮುಂದುವರೆಯಲಿ ಹಾಗೂ ಸದಾಕಾಲ ಶ್ರೀ ಗುರುಚರಿತ್ರೆ ಗುರುಭಕ್ತರನ್ನು ಕಾಪಾಡುತ್ತಿರಲಿ, ಮಾರ್ಗದರ್ಶನ ನೀಡುತ್ತಿರಲಿ ಎಂದು ಗುರುಚರಿತ್ರೆಯ ಆದಿದೈವನಾದಂತಹ ಶ್ರೀ ಆದಿಗುರು ದತ್ತಾತ್ರೇಯ ಸ್ವಾಮಿಯ ಪಾದಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಸರ್ವಂ ಶ್ರೀ ಗುರುದತ್ತ ಚರಣಾರವಿಂದಾರ್ಪಣಮಸ್ತು ಎಂದು ಪ್ರಾರ್ಥಿಸುತ್ತೇನೆ.